ಎಲ್ಲ ಮಾಧ್ಯಮವ್ರಿಗೆ ನಮಸ್ಕಾರ. ಇವತ್ತು ನಾವು ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದ ವಿಷಯ ಏನಂತಂದರೆ, ಬೆಳಗಾವಿ ಸ್ಮಾರ್ಟ್ ಸಿಟಿಯಲ್ಲಿ ಈಗಾಗಲೇ ಸುಮಾರು ಕ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕೆ ಕೆಲಸಗಳನ್ನು ಮಾಡಿ ಓಪನಿಂಗ್ ಮಾಡ್ತಾರೆ, ಬಟ್ ಅದ್ರ ಪಬ್ಲಿಕ್ ಯುಟಿಲೈಸ್ ಕಮ್ಮಿ ಆಗಿದೆ. ಸೊ ಬೆಳಗಾವಿಯಲ್ಲಿ ಈಗ ಕಲಾಮಂದಿರ ಏನು ಇದೆ ಅಲ್ಲ, ಅದ್ರದ್ದು ಓಪನಿಂಗ್ ಸೆರೆಮನಿ ಆಗಿದೆ ಏಪ್ರಿಲ್ ಇಪ್ಪತ್ತನೇ ತಾರೀಕು. ಇವತ್ತು ಜುಲೈ ಇಪ್ಪತ್ತನೇ ತಾರೀಕು ಆದ್ರೂ ಆ ಥರದ್ದೇನು ಉದ್ಘಾಟನೆ ಆಗಿ ಮೂರು ತಿಂಗಳಾದ್ರೂ ಇನ್ನೂ ಅದು ಲೀಸ್ ಬಗ್ಗೆ ಏನೂ ಇದು ಬಂದಿಲ್ಲ. ಆದರೆ ಮೊನ್ನೆ ಮೀಟಿಂಗ್ನಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ಒಂದು ಇದು ಬಂದಿದೆ ಕಿ lease will be single entity lease, ಅಂದರೆ ಒಬ್ಬರಿಗೆ ಕೊಡ್ತಾರೆ ಇಡೀ ಬಿಲ್ಡಿಂಗನ್ನು, ಅವ್ರು ಮತ್ತೆ ಮುಂದೆ ಲೀಸ್ ಮಾಡ್ಬೋದು. ಸೊ ಅಲ್ಲಿ ಅದರೊಳಗೆ ಜನಸಾಮಾನ್ಯರಿಗೆ ಅವಕಾಶ ಸಿಗಲ್ಲ. ಎಲ್ಲ ದೊಡ್ಡ ದೊಡ್ಡ ಪ್ಲೇಯರ್ಸ್ ಬಾಂಬೆ, ಬೆಂಗಳೂರು ಮತ್ತು ಹೈದ್ರಾಬಾದಿಂತ ದೊಡ್ಡ ಪ್ಲೇಯರ್ಸ್ಗಳು ಬರ್ತಾರೆ. ಅದರಿಂದ ನಮ್ಮ ಬೆಳಗಾವಿ ಏನು ಟ್ರೇಡರ್ಸ್ ಅದಾರಲ್ಲ, ಅವ್ರಿಗೆ ಅದ್ರ ಫಾಯ್ದಾ ಆಗಂಗಿಲ್ಲ. ಅದಕ್ಕೆ ನಾವು ಇವತ್ತು ಜನ ಸರ್ಕಾರಕ್ಕೆ ನಿವೇದನೆ ಏನು ಮಾಡ್ತೇವೆ ಅಂತಂದ್ರೆ, ಶಾಪ್ ವೈಸ್ ಲೀಸ್ ಆಗಬೇಕು, ಪ್ರತ್ಯೇಕ ಶಾಪ್ ವೈಸ್ ಲೀಸ್ ಆಗಬೇಕು. ಅಂದರೆ ನಮ್ಮದು ಬೆಳಗಾವಿ ಸರ್ವಸಾಮಾನ್ಯ ಜನರಿಗೆ ಅವರು ಲೀಸ್ನಲ್ಲಿ ಭಾಗವಹಿಸ್ಬೋದು, ಎಂಟೈರ್ ಥಿಂಗ್ ಆಗಂಗಿಲ್ಲ. ಸೊ ಅದಕ್ಕೆ ನಾವು ಇವತ್ತು ನಿವೇದನೆ ಮಾಡ್ತೇವೆ ಸರ್ಕಾರಕ್ಕೆ, ಆಟ್ ಎನಿ ಕಾಸ್ಟ್ ನಾವು ಒಂದು ಸಿಂಗಲ್ ಎಂಟಿಟಿ ಲೀಸ್ ಮಾಡೋಕೆ ಕೊಡೋಂಗಿಲ್ಲ, ಶಾಪ್ ವೈಸ್ ಲೀಸ ಆಗಬೇಕು. ಮತ್ತೊಂದು ಏನು ಮಾಡ್ಯಾರ ಅಂತಂದರೆ, ಬೆಳಗಾವಿ ಅಭಿವೃದ್ಧಿ ಸಂಘ ಅಂತ ಮಾಡ್ಯಾರ. Fifty percent of the money will go to Belagavi ಅಭಿವೃದ್ಧಿ ಸಂಘ, fifty percent of the money will go to Belagavi city corporation. ಅದನ್ನೆಲ್ಲ ಬ್ಯಾನ್ ಮಾಡಬೇಕು. ಬೆಳಗಾವಿ ಸಿಟಿ ಕಾರ್ಪೊರೇಷನ್ ಹತ್ರದ ಮಾಲಕತ್ವ ಐತಿ. ಬೆಳಗಾವಿ ಎನ್ ಸಂಪೂರ್ಣ ಹತ್ರದ ಏನು ಲೀಸ್ ಅಮೌಂಟ್ ಬರ್ತೈತೆ ಬೆಳಗಾವಿ ಸಿಟಿ ಕಾರ್ಪೊರೇಷನ್ಗೆ ಹೋಗಬೇಕು. ಬೆಳಗಾವಿ ಸಿಟಿ ಕಾರ್ಪೊರೇಷನ್ ಅದು ಮೇಂಟೈನ್ ಮಾಡಬೇಕು. ಯಾಕಂತಂದರೆ ಅದ್ರದ್ದು ಏನಿದೆ ಅಂತಂದರೆ, ಬೆಳಗಾವಿ ಸಿಟಿ ಕಾರ್ಪೊರೇಷನ್ಗೆ ಯಾರಾದರೂ ಕೇಳ್ಬೋದು. ಖರೆ ನೀವು ಯಾರು ಸ I A S officer ಇರ್ತಾರೋ, ಸೊಸೈಟಿ ಮಾಡ್ತೇವೆ, ಅದೆಲ್ಲ ಬೇಡ. ಸೊ ಅದನ್ನು ನಾವು ಇವತ್ತು ನಿಷೇಧ ಮಾಡ್ತಾಯಿದ್ದೇವೆ. ಸೊ ಅದೇ ರೀತಿಯಾಗಿ ಖಾಸ್ಬಾಗ್ನಲ್ಲಿ ಆಲ್ರೆಡಿ ಕಟ್ಟಿದ್ದಾರೆ ಸ್ಮಾರ್ಟ್ ಸಿಟಿಯಲ್ಲಿ ವೆಜಿಟೇಬಲ್ ಮಾರ್ಕೆಟ್, ಮೂರ್ನಾಲ್ಕು ವರ್ಷ ಆಯಿತು, ಏನೂ ಆಗಿಲ್ಲ, ಅದ್ರದ್ದು ಓಪ್ನಿಂಗು ಆಗಿಲ್ಲ, ಏನೂ ಆಗಿಲ್ಲ. ಸೊ ಅದನ್ನ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಾವು ಇವತ್ತು ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತೇವೆ. ಇಲ್ಲಿಕ್ಕಂತಂದರೆ ನಾವು ಜನರು ಕರ್ಕೊಂಡು ರೋಡ್ನಲ್ಲಿ ಹೋರಾಟ ಮಾಡಬೇಕಾಗತ್ತೆ. ಸೊ ಇವತ್ತಿನ ಮೇನ್ ಎರಡು ಮುದ್ದ ಇವ ಅದಾವೆ ರೀ. ಅಟ್ ಎನಿ ಕಾಸ್ಟ್ ನೀವು ಸಿಂಗಲ್ ಶಾಪ್ ವೈಸ್ ನೀವು ಸಬ್ಲೀಸ್ ಮಾಡಬೇಕು, ಇಲ್ಲಿಕ ಅದು ಸಿಂಗಲ್ ಎಂಟಿಟಿ ಕೊಡೋದು ಬ್ಯಾಡ್ರಿ ಅಂತ ನಾವು ಇವತ್ತು ಕೇಳ್ಕೊತೇವೆ. Thank you. ನನ್ನ ಹೆಸರು ವಿಜಯ್ ಪಾಟೀಲ್, ಜಿಲ್ಲಾ ಅಧ್ಯಕ್ಷ, ಆಮ್ ಆದ್ಮಿ ಪಾರ್ಟಿ, ಬೆಳಗಾವಿ.